ಒಂದು ಮುಗಿಸಿ. ಏ ಹಸನ್ ಸ್ವಲ್ಪ ಸರಿಯಪ್ಪ ನೀ. ಏ ಏ ಹಸನ್ ಸರಿ ವಿಡಿಯೋ ಮಾಡ್ತೀನಿ. ಇವ್ರು ಡೇಂಜರ್ ಇವ್ರು ಸುಮ್ಮ ಆಗಲೇ ತೋರಿಸಿಲ್ಲ.
ಕ್ಯಾಚರ್ಗಳು ಡೇಂಜರ್. ಇಲ್ಲಿ ಅವನಿಗೆ
ಯಾರೇ ಆಟಗಾರರು
ಏ ಬಿಡ್ರಲ್ಲ ಯಾಕ
ಏನ್ರ ಕೊಟ್ಟಿರ್ಬೇಕಲ್ಲ.
ಕೇಳುವಂತದಿಲ್ಲ. ಕೊನೆಯ ನಿರ್ಣಯ ಅಂಪೈರ್ ಇರುತ್ತದೆ.
ತಲೆ ತೆಗೀತ.
ನೀನು ಡಿಜೆ ಅದ್ರ.
ರೇವಣ ಜರ ಸರಿಯಪ್ಪ.
ಕರಜಗಿ 1 ಪಾಯಿಂಟ್.
ಹಾ ಹಾ ಇವ ಹೇಳ್ತಾನ.
ಹೆಂಗಿರ್ತಾನ?
ಕರಜಗಿ 1 ಪಾಯಿಂಟ್.
ಹಲೋ, ಧನ್ಯವಾದಗಳು ಸರೋಣ. ಈಗ ರನ್ನಿಂಗ್ ನಲ್ಲಿ ಮತ್ತೆ ಭೂತಾಳಿ ಜೆರ್ಸಿ ನಮ್
ಸ್ವಲ್ಪ ಸರಿ ವಿಡಿಯೋ ಮಾಡಂದ್ರ ನಂದಲ್ಲ ಅವ್ರದ ವಿಡಿಯೋ ಮಾಡಂದ್ರ. ನಿನ್ ತಲೆ ಕಾಣತ್ತ ಬರೀಗ, ನಿನ್ ತಲೆನೇ ಕಾಣತ್ತ.
ಹಿಂಗ ಹೈ ಜಂಪ್.
ಜಗ್ಗು ಮಾಮ ಅವರು ಆಂಕರಿಂಗ್ ಮಾಡ್ತಾರೆ.
ಕರಜಗಿ ಮತ್ತೊಂದು ಪಾಯಿಂಟ್ ಗಳಿಸಿದ್ದಾರೆ.
ಹಲೋ,
ಇದು ಫೋನ್ ಅವ್ರದಪ್ಪ. ನಾ
ರೇಡ್ ನಲ್ಲಿ ಜೆರ್ಸಿ ನಂಬರ್ 8 ಬೋನಸ್ ಮಾಡಲು ಪ್ರಯತ್ನ ಆಗುತ್ತಿಲ್ಲ.
ಇದೇ ರಂಟಿ ಮಗ, ಈ ರಂಟಿ ಮಗ ಉಲ್ಟಾ ಸುಮ್ಮ ಇನ್ನ ಒಂದ್ಸಲ ಮ್ಯಾಚ್.
<laughs> ಹೊಡೆದ್ರು ಕಾ. ನೀವ್ ಯಾಕೆ ಬಿಟ್ಟು ಕೊಟ್ರ ನೀನ?
ಹಾ ಸರಿ ತಾನೆ ಲೆವೆನ್.
ಅಲ್ಲೇ
1 ಪಾಯಿಂಟ್ ಯಲಗೋಡ್.
ಏ ಅನಿಲ, ಏ ಯಾಕೋ, ಏ ಪ್ರಸಾದ, ಆ ಅದು ಜಂಪಿಂಗ್ ಜಂಪಿಂಗ್ ಮಾಡ್ರಿ ಏನೋ ಅಲ್ಲಿ ಮ್ಯಾಲೆ ಮೇಲೆ ಅಚ್ಚಕ್ಕಿಂದ ಇಚ್ಚಕ್ ಹಾರೋದು, ಇಚ್ಚಕ್ಕಿಂದ ಅಚ್ಚಕ್ ಹಾರೋದು
1 ಪಾಯಿಂಟ್ ಯಲಗೋಡ್.
ಪೋ ಪೋ ಏ
ಆಟ ಹಚ್ಚಿರಿ.
ಹಾ ಆಟ.
ಹಾ ಹಾ
ಏ ಆಕಾಶ ಹೇಳ್ರು, ದೊಡ್ಡವರ ನೀವೇ ಸುಮ್ ಕೂತ್ರ ಹಂಗ. ಮಲ್ಲು, ಓಂಕಾರ.
ಅಬ್ಬಾ ಏ
ಈಗ ರೇಡಲ್ಲಿ ಯಲಗೋಡಿಂದ ಜೆರ್ಸಿ ನಂಬರ್ 8 ಟೋ ಟಚ್ ಮಾಡಲು ಪ್ರಯತ್ನ. ವಾವ್, ಸೂಪರ್ ಆದ ಜಂಪ್ ಮಾಡಿ ಬಂದಿದ್ದಾರೆ.
ಅವರೇ ಹೊಡಿತಾರ ನೋಡಿ ಕೈಲಿ.
ಜಗ
ಯಲಗೋಡ್ ಮತ್ತೊಂದು ಪಾಯಿಂಟ್ ಗಳಿಸಿದ್ದಾರೆ.
ಅದೊಂದು ಕಿಡ್ದ ಸತ್ ನೋಡಿ ಟೀಮ್ ಇದು. ಅದೊಂದು ಕಿಡ್ದ ಸತ್.
ಹಂಗ ಆಗ್ಬೇಕಲ್ಲಿ ಜಾಸ್ತಿ ಮಾತಾಡ್ಬೇಕು. ಬೇಕಿನಾರ ಲಗಡ್ದವ್ರಲ್ಲ.
ಗುತ್ತವ್ರ ಅವರೇ ಗುತ್ತಾರ ಚಕಡದವ್ರು. ಅವ್ರ ಲೀಡ್ ಅದ ಅವ್ರದೇ.
ಬರಲ್ಲ.
ಅಯ್ಯಪ್ಪ ಆರು ಕತ್ತಲ
ओहो, क्या स्टाइल है, क्या फैशन है,
ಸಾತ್ ಹೋಯ್ತು.
ವಾ ವಾ.
क्या बात, वो क्या, हाँ क्या रीडिंग है, हाँ क्या है, ಜೆರ್ಸಿ ನಂಬರ್ 7.
ಹುಷಾರ್ ಆಡ್ಬೇಕು ಕೊಡೋರ್ಗ.
ಹಾ.
ಹಾ ಹಾ.
ಬೋನಸ್ 9 ತೊಡೆ ತಟ್ಟಿ ತಗೋಬೇಕು,
ಹಿಡಿಯೋ.
ತೊಡೆ ತಟ್ಟಿ ತಗೋಬೇಕು ಬೋನಸ್.
ಯಾರು ಆಟಗಾರರು ಮಾತಾಡಬಾರದು.
ಏ ಅವನೇ ಬರ್ಬೇಕು, ಇದು ಯಾಕೆ ಬರ್ತಿದಿ?
ಇದು ಮೂಕಿಸೊಂದು ಹೇಳ್ತದ. ಚಲೋ ಆಡ್ತಾನೆ ಅಣವಿ. ಬ್ಯಾಂಕಿನ ರೆಡಿಂಗ. ಮತ್ತೇನ್ ಮಾಡ್ತೇವ ನೀನು? ಇವ್ರಿಗೆ ಮಕ್ಕಳು ಇವ್ರಿಗೆ ಇಡೋದೆಲ್ಲ.
ತೊಂದ್ರೆ ಇಲ್ಲ ಊಟ ಅದು.
ರಾಜು ಯಲಗೋಡು ಬಹಳ ಉತ್ತಮವಾದ ರೀಡಿಂಗ್ ಮಾಡ್ತಾ ಇದಾರೆ ಅವರು.
ವಾಟ್ ಇವ್ರಿಗೆ ಆಚೆ ಕಡದವ್ರಿಗೆ ಒಟ್ಟ ತಲೆ ಬಗ್ಗಿಸಿ ಹಿಡಿಬಿಡಿ ನೀವು.
ರಾಜು ಯಲಗೋಡ್.
ಹನುಮಂತೆ ಬಿಡ್ತೀನಿ ಒಬ್ಬ. ಯಪ್ಪ ಕೆಂಪನ್ ಈಗ ಅಪ್ಪ.
ಅದ್ರ ಅವು ಅದ್ರಾಗ ಆಡೋರಂದ್ರ ಹೇಳ್ತೀನಿ ನಿನಗೆ ಅದು.
ರೇಡಿಂಗ್ ನಲ್ಲಿ ಜೆರ್ಸಿ ನಂಬರ್ 07 ಗುರು ಅವರು ಔಟ್ ಆಗಿದ್ದಾರೆ.
ಯಲಗೋಡ ಮತ್ತೊಂದು ಪಾಯಿಂಟ್ ಗಳಿಸಿದ್ದಾರೆ.
ಆದ್ರ ಅವ್ರ
Yelgod super catch.
ಯಲಗೋಡ ಮತ್ತೊಂದು ಪಾಯಿಂಟ್ ಗಳಿಸಿದ್ದಾರೆ.
Raju jersey number 09 ಅವರು ರೇಡಿಂಗ್ ಅಲ್ಲಿ. ಕರ್ಜಗಿ ತಂಡದಲ್ಲಿ ಕೇವಲ ಎರಡೇ ಎರಡು ಜನ ಉಳಿದಿದ್ದಾರೆ. ಜೆರ್ಸಿ ನಂಬರ್ 01 ವಿಶು. ವಾ ವಾ ವಾ, ಆಟವನ್ನು ಚಿಲ್ಲ ಪಿಲ್ಲ ಮಾಡಿ ಆಲ್ಔಟ್ ಮಾಡಿದ ರಾಜು.
ಎರಡು ಚಂದ ಸಿಕ್ಕಿದವು.
4 point Yelagod, 4 point Yelagod.
ಒಟ್ಟ ಹತ್ತಿದಣ ಹಾವಾರ್ದು.
Yelagod 9 point, Karajagi 3 point.
ಅಯ್ಯ.
ಹಾ, 3 point Karajagi.
8 ನಿಮಿಷ
Last 1 minute timing, last 1 minute timing.
ನಾವು
Bheemu Lakshmana Lakshmana ಸ್ವಲ್ಪ ಹೊಟ್ಟೆ ಹಾಕ್ಬೇಡ್ರಪ್ಪ.
Yelagod 9 point, Karajagi 3 point. Last 1 minute ಇರ್ತದೆ ಟೈಮಿಂಗ್, 1 ಮಿನಿಟ್. ಹಾ, ರೆಡಿ ಸ್ಟಡಿ ಸ್ಟಾರ್ಟ್ ಸ್ಟಾರ್ಟ್.
ಅವ ಬಿಡಲ್ಲ, ಅಲ್ಲೇ ಆಡ್ತಾನ ಈಗ.
ದುಡ್ಡು ದುಡಿತಾನ, ಬಿಡಲ್ಲ ಹೊಟ್ಟಿ.
ಕರಜಗಿ 1 ಪಾಯಿಂಟ್.
ಭೂತಾಳಿ ಬಾ ರೇಡಿಂಗ್ ಬಾ ಕಿಮ್ಲೆಂಡ್ ಪಾಯಿಂಟ್ ಭೂತಾಳಿ ಬಾರಿ. ಓಹೋ, ಏನ್ ಕೆಲ ಆಡ್ತಾ ಇದ್ದ ನೀವು ಹುಡುಗ? ಆಹಾ, ಬೆಂಕಿ. ನಂಬಿದರೆ ಅಂಬಿಗನೆ ದಾಟಲು ತೀರವನೇ. ಆಹಾ, ಹುಡುಗಿನ ಆಡ್ತಾನ ಎಲ್ಲಿ ಹುಡುಗ?
ಮುಗಿತಪ್ಪ, ಇದಕ್ಕೆ ಮುಗಿಸ್ಬಿಡಲ್ಲ ಅವರು.
ರಾಜು ಸಿಂಗಾರ. ಓಹೋ, ಕ್ಯಾ ಜಂಪಿಂಗ್! ಓಹೋ.
ಯಲಗೋಡ್ 1 ಪಾಯಿಂಟ್, ಯಲಗೋಡ್ 1 ಪಾಯಿಂಟ್. Last raid.
ಮತ್ತೆ ರೇಡಿಂಗ್ ಅಲ್ಲಿ ಭೂತಳಿ ಅವರು.
ಯಲಗೋಡ್ ಮತ್ತೊಂದು ಪಾಯಿಂಟ್ ಗಳಿಸಿದ್ದಾರೆ.
ಯಲಗೋಡ್ ತಂಡದಿಂದ ಔಟ್ ಆಗಿದ ಭೂತಳಿ ಬಹಳ ಬೇಸರದಿಂದ ಹೊರ ಹೋಗುತ್ತಾರೆ.
ಯಲಗೋಡ್ 11 ಪಾಯಿಂಟ್ ಗಳಿಸಿದ್ದಾರೆ, ಕರಜಗಿ 4.
ಕರಜಗಿ ತಂಡ.
ಕರಜಗಿ 4 ಪಾಯಿಂಟ್.